ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಇವತ್ತಿನ ಒಂದು ವಿಡಿಯೋ ಏನು ಅಂತ ಅಂದರೆ, ದರ್ಶನ್ ಅವರು ಅರೆಸ್ಟ್ ಆಗಿದ್ದಾರಾ ಅಥವಾ ಅವರನ್ನ ಕಸ್ಟಡಿಗೆ ತಗೊಂಡು ವಿಚಾರಣೆಯನ್ನ ನಡೆಸಲಾಗ್ತಿದ್ಯಾ? ಹಾಗಾದರೆ ಇನ್ನೂ ಅವರು ಎಷ್ಟು ದಿನ ಪೊಲೀಸರ ಒಂದು ಕಸ್ಟಡಿಯಲ್ಲಿ ಇರಬೇಕಾಗತ್ತೆ? ಅವರು ಅರೆಸ್ಟ್ ಆಗ್ತಾರಾ? ಅವರ ಮೇಲೆ ಬಂದಿರುವ ಆರೋಪ ಏನು ಅಂತ ನಾನು ನಿಮಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಯಾರೆಲ್ಲ dboss ಅಭಿಮಾನಿಗಳು ಇದ್ದೀರಾ, ಇವಾಗಲೇ ನಮ್ಮ ಒಂದು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋಗೆ ಕಮೆಂಟ್ನ ಮಾಡಿ, ಈ ಒಂದು ಪ್ರಕರಣದ ಬಗ್ಗೆ ನೀವೇನು ಹೇಳ್ತೀರಾ ಅಂತ. ನಾನು ಕೂಡ ಈ dboss ಅಭಿಮಾನಿಯಾಗಿ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೇನೆ. ಹಾಗಾದರೆ dboss ಅವರನ್ನ ಮುಂಜಾನೆಯ ಒಂದು ಸಮಯದಲ್ಲಿ ಜಿಮ್ ಮಾಡಿದ ನಂತರ ಅವ್ರನ್ನ ಕಸ್ಟಡಿಗೆ ತೆಗೆದುಕೊಂಡಿದ್ದಾರೆ ಬೆಂಗಳೂರಿನ ಪೊಲೀಸರು. ಕಸ್ಟಡಿಗೆ ಅಂದರೆ ಒಂದು ವಿಚಾರಣೆಯನ್ನ ನಡೆಸೋದಕ್ಕಾಗಿ ಕರೆದುಕೊಂಡು ಹೋಗಿದ್ದಾರೆ. ಯಾಕಂದರೆ ಒಂದು ಕೊಲೆಯ ಆರೋಪ ಇವರ ಮೇಲೆ ಕಂಡು ಬಂದಿದ್ದಕ್ಕಾಗಿ ವಿಚಾರಣೆಯನ್ನ ಕರೆದುಕೊಂಡು ಹೋಗಿದ್ದಾರೆ. ಕೊಲೆಯಾದ ವ್ಯಕ್ತಿ ಯಾರು ಅಂತಂದ್ರೆ ಚಿತ್ರದುರ್ಗದ ರೇಣುಕಾ ಸ್ವಾಮಿ ಅಂತ. ಇವರಿಗೆ 33 ವಯಸ್ಸು. ಇವರು ಪವಿತ್ರ ಗೌಡ ಅವರಿಗೆ ಒಂದು ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಆಗಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋಸ್ಗಳನ್ನ ಕಳಿಸ್ತಿದ್ರು. ಒಂದು ಆರೋಪ ಇವರ ಮೇಲೆ ಬಂದಿದ್ದಕ್ಕಾಗಿ ಒಂದು ಕೊಲೆ ಆಗಿದ್ದಾರೆ. ದರ್ಶನ್ ಅವರು ಹೇಳಿದ್ದಕ್ಕೆ ಈ ಒಂದು ಕೊಲೆ ಆಗಿದೆ ಅನ್ನೋ ಆರೋಪದ ಮೇಲೆ ಈ ದರ್ಶನ್ ಅವರನ್ನ ವಿಚಾರಣೆಗೆ ತೆಗೆದುಕೊಂಡಿದ್ದಾರೆ. ಹಾಗಾದ್ರೆ ಇಲ್ಲಿ A1 ಆರೋಪಿಯಾಗಿ ಪವಿತ್ರ ಗೌಡ, A2 Darshan ಅವರನ್ನ, A3 ಇಲ್ಲಿ ಅವರ ಸ್ನೇಹಿತರು, ಇವರಿಬ್ಬರ ಸ್ನೇಹಿತರಾಗಿರುವಂತಹ ಪವನ್ ಅವರನ್ನ ಕೋರ್ಟ್ ಆರೋಪಿಗಳನ್ನಾಗಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಇಲ್ಲಿ ವಿಶ್ವನಾಥ್ ಕೋರ್ಟ್ ನ್ಯಾಯಾಧೀಶರು ವಿಶ್ವನಾಥ್ ಸಿ ಗೌಡರ್ ಅವರು ಇವರು ಪೊಲೀಸ್ ಕಸ್ಟಡಿಗೆ ತೆಗೆದುಕೊಳ್ಳಬೇಕಾಗತ್ತೆ ಅಂತ ಹೇಳಿದ್ದಾರೆ. ಇಲ್ಲಿ ಶೂಟಿಂಗ್ ಮಾಡೋದಕ್ಕೆ ಹೊರಟಿದ್ರು ದರ್ಶನ್ ಅವರು ಜಿಮ್ ಮುಗಿಸ್ಕೊಂಡು. ಆ ಒಂದು ಸಂದರ್ಭದಲ್ಲಿ ಇವರನ್ನ ಕಸ್ಟಡಿಗೆ ತೆಗೆದುಕೊಂಡಿದ್ದಾರೆ. ಪವಿತ್ರ ಗೌಡ ಹಾಗೆ ದರ್ಶನ್ ಅವರನ್ನ ಪೊಲೀಸ್ ಕಸ್ಟಡಿಗೆ ಈಗ ತೆಗೆದುಕೊಳ್ಳಲಾಗಿದೆ ಅಂತ ಸುದ್ದಿ ಬಂದಿದೆ. ಈಗ ಜುಡಿಷಿಯಲ್ ಕಸ್ಟಡಿಗೆ ತೆಗೆದುಕೊಳ್ಬೇಕು 14 ದಿನ ಅಂತ ದರ್ಶನ್ ಅವರ ವಿರೋಧ ಲಾಯರ್ ಅವರು ಒಂದು ಹೇಳಿದ್ರು, 14 ದಿನ ಜುಡಿಷಿಯಲ್ ಕಸ್ಟಡಿಗೆ ತೆಗೆದುಕೊಳ್ಬೇಕು ವಿಚಾರಣೆಗಾಗಿ ಅಂತ. ಆದರೆ ದರ್ಶನ್ ಅವರ ಪರವಾಗಿ ಇದ್ದಂಥ ಲಾಯರ್ ಅವರು ಬೇಡ, ಯಾವ ಯಾವ ಜುಡಿಷಿಯಲ್ ಕಸ್ಟಡಿಗೂ ಸಹ ದರ್ಶನ್ ಅವರನ್ನ ವಿಚಾರಣೆಗಾಗಿ ತೆಗೆದುಕೊಳ್ಳೋದು ಬೇಡ, ಒಂದು ದಿನ ವಿಚಾರಣೆಯನ್ನ ಮಾಡಿದ್ರೆ ಸಾಕು ಅಂತ ಹೇಳಿದ್ದಾರೆ. ಜೂನ್ 9ನೇ ತಾರೀಕು ಈ ಒಂದು ಘಟನೆ ನಡೆದಿದೆ. ಜೂನ್ 10ನೇ ತಾರೀಕು ಎಲ್ಲ ಬೆಳಕಿಗೆ ಬಂದಿದೆ ಅಂತ ಹೇಳ್ಬೋದು. 13 ಜನ ಆರೋಪಿಗಳನ್ನ ಈಗಾಗಲೇ ಬಂಧಿಸಲಾಗಿದೆ. ವಿಚಾರಣೆಯನ್ನು ಕೂಡ ಸ್ಟಾರ್ಟ್ ಮಾಡಿದ್ದಾರೆ. 24ನೆಯ ACMM court judge Vishwanath C ಅವರು ಈ ಒಂದು ಹೇಳಿಕೆಯನ್ನ ಹೇಳಿದ್ದಾರೆ, ಹೇಳಿಕೆ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ನಿಮ್ಮ ಪ್ರಕಾರ ನೀವು ಕೂಡ ಕಮೆಂಟ್ ಮಾಡಿ, dboss Darshan ಅವರು ಈ ಒಂದು ಏನು ಪ್ರಕರಣ ಇದೆ ಅದರಲ್ಲಿ ಭಾಗಿಯಾಗಿದ್ದಾರಾ? ಇವರು ಭಾಗಿಯಾದ್ರೂ ಕೂಡ ಜೈ ಡಿ ಬಾಸ್, ನಾವು ಬಾಸ್ನ ಯಾವತ್ತೂ ಕೈ ಬಿಡೋದಿಲ್ಲ ಅಂತ ಎಷ್ಟೊಂದು ಅಭಿಮಾನಿಗಳು, ಕೋಟ್ಯಾಂತರ ಅಭಿಮಾನಿಗಳ ಆಶೀರ್ವಾದ ಡಿ ಬಾಸ್ ಮೇಲಿದೆ. ಅವರಿಗೆ ಏನೂ ಆಗೋದಿಲ್ಲ. ಜೈ ಡಿ ಬಾಸ್ ಅಂತ ಇವಾಗಲೇ ಕಮೆಂಟ್ ಮಾಡಿ. ಹಾಗೆ ಈ ಒಂದು ಪ್ರಕರಣದ ಬಗ್ಗೆ ನೀವೇನು ಹೇಳ್ತೀರಾ ಅಂತ ಕಮೆಂಟ್ ಮಾಡಿ. ಹಾಗೆ ಡಿ ಬಾಸ್ ಅಭಿಮಾನಿಗಳು, ಎಲ್ಲ ವೀಕ್ಷಕರು ಇವಾಗಲೇ ನಮ್ಮೊಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೆ ಡಿ ಬಾಸ್ ಅಭಿಮಾನಿಗಳು ಒಂದೇ ಒಂದು ಲೈಕ್ನ ಮಾಡಿ. ಹಾಗೆ ನಾನು ಮತ್ತೆ ಇನ್ನೊಂದು ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ.